ಹಳೆಯದಾಗಿರುವಂಥ ಅಕ್ಕಿ ಚೀಲ ಇದ್ದರೆ ಸಾಕು, ಚಪ್ಪಲಿ ಸ್ಟ್ಯಾಂಡ್ನ ಅಗತ್ಯನೇ ಇಲ್ಲ. ನಮಸ್ಕಾರ ಎಲ್ಲರಿಗೂ, Shrimati tips ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಹಳೆಯ ಚೀಲವನ್ನು ಬಳಸಿ ಯಾವ ರೀತಿಯಲ್ಲಿ ನಾವು ಉಪಯೋಗವನ್ನು ಪಡೆದುಕೊಳ್ಳಬಹುದು ಅಂತ ನೋಡೋಣ ಬನ್ನಿ.
ಹಳೇದಾಗಿರುವಂಥ ಸಾಕ್ಸ್ ಎಲಾಸ್ಟಿಕ್ ಹೋಗ್ಬಿಟ್ಟಿರುತ್ತೆ, ಇನ್ನೇನು ಉಪಯೋಗಕ್ಕಿಲ್ಲ ಅಂತೇಳಿ ಬಿಸಾಕೋ ಬದಲಿಗೆ ನೋಡಿ ಈ ಸಾಕ್ಸನ್ನು ತಗೊಂಡು ಹ್ಯಾಂಗರ್ಗೆ ಈ ಥರ ಹಾಕ್ಕೋಬೇಕಾಗತ್ತೆ. ಈಗ ಕಿಟಕಿ ಸೊಂದಿಗಳಲ್ಲಾಗಿರ್ಬೋದು ಅಥವಾ ಕೆಲವೊಂದು ಈ ರೀತಿ ಕೂಲರ್ನಲ್ಲೇ ಆಗಿರ್ಬೋದು, ಸೊಂದಿನಲ್ಲಿ ಕ್ಲೀನ್ ಮಾಡಬೇಕು ಅಂತಂದರೆ ಆಗೋದಿಲ್ಲ. ಆ ಥರ ಇದ್ದಾಗ ಈ ರೀತಿ ಹಳೆ ಸಾಕ್ಸನ್ನು ಹ್ಯಾಂಗರ್ಗೆ ಹಾಕ್ಕೊಂಡು ನೋಡಿ ಈ ರೀತಿ ಒರೆಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಧೂಳೆಲ್ಲ ಬಂದ್ಬಿಡುತ್ತೆ. ನಂತರ ಇದನ್ನು ನಾವು ಬೇಕಿದ್ರೆ ಈ ಸಾಕ್ಸನ್ನು ರಿಯೂಸ್ ಮಾಡ್ಕೋಬೋದು ಒಗೆದು, ಇಲ್ಲ ಅಂತಂದರೆ ಬಿಸಾಡಬಹುದು. ಈ ರೀತಿ ಬಿಸಾಕೋ ಅಂಥ ಸಾಕ್ಸನ್ನು ರೀಯೂಸ್ ಮಾಡ್ಕೊಳ್ಬಹುದು. ನೋಡಿ ಈ ರೀತಿ ಒರೆಸ್ತಾ ಇರೋದ್ರಿಂದ ಧೂಳೆಲ್ಲ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂಥೇಳಿ ನೀವೇ ಇಲ್ಲಿ ಗಮನಿಸಬಹುದು. ಮುಂದಿನ ಟಿಪ್, ಕರೆಂಟ್ ಹೋದಾಗ ನೋಡಿ ಮೊಬೈಲ್ನಲ್ಲಿ ಈ ರೀತಿ ಟಾರ್ಚನ್ನು ಆನ್ ಮಾಡಿ ಇಟ್ಟೇ ಇರ್ತೀವಿ. ಆದರೆ ಇದರಿಂದ ಬೆಳಕು ತುಂಬ ಕಡಿಮೆನೇ ಬರುತ್ತೆ. ಬೆಳಕು ತುಂಬ ಚೆನ್ನಾಗಿ ಬರಬೇಕು ಅಂತಂದರೆ ಈ ರೀತಿ ನೋಡಿ ಒಂದು ನೀರಿನ ಬಾಟಲನ್ನು ಟಾರ್ಚ್ ಮೇಲೆ, ಮೊಬೈಲ್ ಟಾರ್ಚ್ ಮೇಲೆ ಈ ರೀತಿ ಹಿಡಿ. ಕಡಿಮೆ ನೀರನ್ನು ಹಾಕಿದ್ದೀನಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಚಿಕ್ಕ ಬಾಟ್ಲನ್ನು ಇಟ್ಟರೂ ಕೂಡ ಆಗುತ್ತೆ, ದೊಡ್ಡ ಬಾಟ್ಲೇ ಇಡಬೇಕು ಅಂಥೇಳಿ ಅಗತ್ಯ ಇಲ್ಲ. ಈ ರೀತಿ ನೀರಿನ ಬಾಟ್ಲನ್ನು ಮೊಬೈಲ್ ಟಾರ್ಚ್ ಆನ್ ಮಾಡಿದಾಗ ಇಟ್ಟು ನೋಡಿ, ಒಂದು ರೀತಿ ತುಂಬ ಚೆನ್ನಾಗಿ ಕಾಣುತ್ತೆ. ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಬೇಕು ಅಂತ ಅನ್ನೋರು ಈ ಒಂದು ಟಿಪ್ಪನ್ನು ಖಂಡಿತ ಟ್ರೈ ಮಾಡಬಹುದು. ಬೇಕಿದ್ರೆ ತೋರಿಸ್ತೀನಿ ನೋಡಿ. ಈ ಒಂದು ವಾಟರ್ ಬಾಟಲ್ನ ಇವಾಗ ಲೈಟನ್ನು ಆಫ್ ಮಾಡಿದ್ದೀನಿ ನಾನು. ಈ ಒಂದು ನೀರಿನ ಬಾಟ್ಲನ್ನು ತೆಗಿತೀನಿ. ಎಷ್ಟು ಕತ್ಲು ನೋಡಿ, ಎಷ್ಟು ಕತ್ಲಾಗಿದೆ ಅಂತೇಳಿ ನೀವೇ ನೋಡ್ಬೋದು. ಬೆಳಕು ತುಂಬಾ ಕಡಿಮೆ ಇದೆ. ಅದ್ರ ಬದಲಿಗೆ ಈ ರೀತಿ ನೀರಿನ ಬಾಟ್ಲನ್ನು, ಇದೇನು ಲೈಟ್ ವೆಯ್ಟ್ ಇರುತ್ತೆ ನೋಡಿ, ಈ ಥರ ಇಟ್ಟಾಗ ಎಷ್ಟು ಚೆನ್ನಾಗಿ ಬೆಳಕು ಅನ್ನೋದು ಚಿಮ್ತಾ ಇದೆ. ಟಿಪ್ಸ್ ಇಷ್ಟ ಆದರೆ ಒಂದು ಮೆಚ್ಚುಗೆಯನ್ನು ನೀಡಿ. ಮುಂದಿನ ಟಿಪ್ ನೋಡಿ, ಈ ಥರ ಕವರ್ಗಳು ಉಪಯೋಗಕ್ಕೆ ಬೇಕಾಗತ್ತೆ. ಆದರೆ ಇದನ್ನೆಲ್ಲ ಹಾಗೆ ಇಟ್ಟರೆ ತುಂಬ ಮೆಸ್ಸಿಯಾಗಿ ಕಾಣುತ್ತೆ ಮನೆಯಲ್ಲಿ. ಅದರ ಬದಲಿಗೆ ನೋಡಿ ಕವರನ್ನು ತಗೊಂಡು ಈ ರೀತಿ ನೋಡಿ ಆ ಕಡೆಯಿಂದ ಒಂದು ಸತಿ ಈ ಥರ ಮಡಚಬೇಕಾಗತ್ತೆ. ನೋಡಿ ಈ ಕಡೆ ಇಂದ ಒಂದು ಸತಿ ಮಡಚ್ತಾ ಇದ್ದೀನಿ. ಎಷ್ಟೊಂದು ಕವರ್ಗಳಿರುತ್ತೆ, ಹಾಗೆ ಇಟ್ಬಿಟ್ರೆ ತುಂಬ ಮೆಸ್ಸಿಯಾಗಿ ಕಾಣುತ್ತೆ. ಅದ್ರ ಬದಲಿಗೆ ಈ ಥರ ಮಡಚಿಟ್ರೆ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಕಾಣುತ್ತೆ, ನಮಗೆ ರಿಯೂಸ್ ಮಾಡ್ಕೊಳ್ಳೋದಕ್ಕೂ ಕೂಡ ಉಪಯೋಗಕ್ಕೆ ಬರುತ್ತೆ. ನೋಡಿ ಈ ಥರ ಸುತ್ತಬಿಟ್ಟು ಆ ಕಡೆ ಈ ಕಡೆ ಮಡಚಬೇಕು. ಆಮೇಲೆ ಫೋಲ್ಡ್ ಮಾಡಿಕೊಂಡು ಹ್ಯಾಂಗರ್ ಹತ್ರ, ಅಂದರೆ ಇದು ಹಿಡಿ ಇಟ್ಕೊತೀವಲ್ಲ ಕವರ್ದು, ಅಲ್ಲಿ ನೋಡಿ ಈ ರೀತಿ ಸುತ್ತಬಿಟ್ಟು ಲಾಕ್ ಒಂದು ಮೆಥಡಲ್ಲಿ ಈ ರೀತಿ ಕವರ್ಗಳನ್ನ ಮಡಚಿಟ್ರೆ ಜಾಸ್ತಿ ಜಾಗ ಕೂಡ ಬೇಕಾಗಲ್ಲ, ಮತ್ತು ನೋಡೋದಕ್ಕೂ ಕೂಡ ಅಷ್ಟೇ ಮೆಸ್ಸಿಯಾಗಿ ಕಾಣೋದಿಲ್ಲ. ಈ ರೀತಿ ಒಂದು ಡಬ್ಬಿನಲ್ಲಿ ಕವರ್ಗಳನ್ನ ಮಡಚಿ ಸ್ಟೋರ್ ಮಾಡ್ಕೊಳ್ಬಹುದು. ಬೇಕಾದಾಗ ನೋಡಿ ಈ ರೀತಿ ಬಾಕ್ಸನ್ನು ತೆಗೆದು ನಮಗೆ ಬೇಕಾದಾಗ ಕವರನ್ನು ತೊಗೊಂಡು ಬಳಸ್ಕೊಳ್ಬಹುದು. ನೋಡಿ ಈ ರೀತಿ ನಾವು ಕವರನ್ನು ಕ್ಲೀನಾಗಿ ಇಟ್ಕೊಳ್ಬಹುದು. ಹಾಗಿದ್ರೆ ಈಗ ಮುಂದಿನ ಟಿಪ್ಪನ್ನು ನೋಡೋಣ ಬನ್ನಿ. ನಾನಿಲ್ಲಿ ಲವಂಗನ ತೊಗೊಂಡಿದ್ದೀನಿ, ಅದ್ರ ಜೊತೆಗೆ ಕಲ್ಲು ಉಪ್ಪನ್ನು ತೊಗೊಂಡಿದ್ದೀನಿ. ಇದು ಎರಡು ಮನೆಮದ್ದಾಗಿ ಕೆಲಸ ಮಾಡುತ್ತೆ. ಮೊದಲನೇದಾಗಿ ಹಲ್ಲು ನೋವೇನಾದರೂ ತುಂಬಾ ಇದೆ ಅಂತಂದಾಗ ಲವಂಗ ಮತ್ತು ಕಲ್ಲುಪ್ಪನ್ನ, ಒಂದು ಲವಂಗ ಒಂದು ಕಲ್ಲುಪ್ಪನ್ನು ತಗೊಂಡು ಹಲ್ಲು ನೋವಿರೋಂಥ ಜಾಗದಲ್ಲಿ ಇಡೋದ್ರಿಂದ ತುಂಬ ಚೆನ್ನಾಗಿ ನೋವು ಅನ್ನೋದು ಕಡಿಮೆ ಆಗುತ್ತೆ, ಆದಷ್ಟು ಬೇಗ ಪೇಯ್ನ್ ರಿಲೀಫ್ ಆಗುತ್ತೆ. ಅದರ ಜೊತೆಗೆ ತುಂಬಾ ಕೆಮ್ಮಿದೆ, ರಾತ್ರಿ ಎಲ್ಲ ನಿದ್ದೆ ಮಾಡೋಕ್ಕಾಗ್ತಿಲ್ಲ ಅಂತಂದಾಗ ಬಾಯಲ್ಲಿ ಒಂದೆರಡು ಲವಂಗ ಒಂದು ಕಲ್ಲುಪ್ಪನ್ನು ಇಟ್ಕೊಂಡು ಮಲಗಿದ್ರೆ ಕೆಮ್ಮಾದಷ್ಟು ಬೇಗ ನಿಲ್ಲುತ್ತೆ. ಖಂಡಿತ ಹಲ್ಲು ನೋವು ಮತ್ತು ಕೆಮ್ಮಿದ್ದವರು ಟ್ರೈ ಮಾಡಿ. ಮುಂದಿನ ಟಿಪ್ ನಮ್ಮ ವಿಡಿಯೋದಲ್ಲಿ ಇವತ್ತಿನ ಮೇನ್ ಟಿಪ್ ಇದು ಅಂತ ಹೇಳ್ಬೋದು. ನಾನಿಲ್ಲಿ ನೋಡಿ ಖಾಲಿಯಾಗಿರುವಂಥ ಒಂದು ಅಕ್ಕಿ ಚೀಲನ ತೊಗೊಂಡಿದ್ದೀನಿ. ಈ ಥರ ಚೀಲನ ಉಪಯೋಗಕ್ಕಿಲ್ಲ ಅಂತ ಹೇಳಿ ಬಿಸಾಡ್ತೀವಿ, ಆದರೆ ಬಿಸಾಡೋ ಬದಲಿಗೆ ಇದನ್ನು ಈ ಥರ ರಿಯೂಸ್ ಮಾಡ್ಕೊಳ್ಬೋದು. ಅಕ್ಕಿ ಚೀಲನ ತೊಗೊಂಡು ನೋಡಿ ನಾನು ಈ ರೀತಿ ಸೈಡ್ನಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಮತ್ತು ಈ ಕಡೆನೂ ಕೂಡ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಅಕ್ಕಿ ಚೀಲವನ್ನು ಎರಡೂ ಕಡೆಗಳಲ್ಲಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಇದು ಇವಾಗ ಎಷ್ಟು ದೊಡ್ಡದಾಗಿದೆ ಅಂಥೇಳಿ ನೀವೇ ಇಲ್ಲಿ ನೋಡ್ಬೋದು. ದೊಡ್ಡದಾಗಿದೆ ಅಕ್ಕಿ ಚೀಲ. ಇದೇ ರೀತಿ ಕಟ್ ಮಾಡ್ಕೊಂಡಿರೋಂಥ ನಾನು ಮತ್ತೊಂದು ಅಕ್ಕಿಯ ಚೀಲವನ್ನು ಕೂಡ ತೊಗೊಂಡಿದ್ದೀನಿ. ನೋಡಿ ಅದನ್ನು ಕೂಡ ಇದೇ ವಿಧಾನದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇದೆರಡನ್ನು ಸೇರಿಸಿ ನಾನು ಒಂದು ಸ್ಟಿಚ್ಚನ್ನು ಹೊಲಿಗೆನ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಮಿಷಿನ್ ಇಲ್ಲ ಅಂತಂದರೆ ನೀವು ಈಸಿಯಾಗಿ ಈ ಹಾಟ್ ಗಮ್ ಬರುತ್ತಲ್ವ, ಹಾಟ್ ಗಮ್ಮನ್ನು ಹಾಕಿದರೂ ಕೂಡ ಸ್ಟಿಕ್ ಆಗಿಬಿಡುತ್ತೆ, ತುಂಬ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಅದು ಕೂಡ. ನಾನಿಲ್ಲಿ ನೋಡಿ ಎರಡನ್ನು ಸೇರಿಸಿ ಒಂದು ಹೊಲಿಗೆನ ಹಾಕ್ಕೊಂಡಿದ್ದೀನಿ. ಇವಾಗ ನೋಡಿ ಅಕ್ಕಿ ಚೀಲನ ತಗೊಂಡು ಈ ರೀತಿ ಮಡ್ಚ್ಕೊಂಡಿದ್ದೀನಿ. ನೋಡಿ ಈ ರೀತಿ ಪ್ರಿಲ್ ಪ್ರಿಲ್ ಬರೋ ಥರ ಒಂದು 3 ಲೇಯರಲ್ಲಿ ಮಡ್ಚ್ಕೊಂಡಿದ್ದೀನಿ. ನಂತರ ನೋಡಿ ಮಡ್ಚ್ಕೊಂಡು ಅದನ್ನು ಹಾಗೆ ಈ ಕಡೆ ಲಾಸ್ಟಲ್ಲಿ ಒಂದು ಹೊಲಿಗೆ, ಆ ಕಡೆ ಲಾಸ್ಟಲ್ಲಿ ಒಂದು ಹೊಲಿಗೆ, ಮಧ್ಯದಲ್ಲಿ ಒಂದು ಹೊಲಿಗೆ ಮತ್ತು ಸೈಡಲ್ಲಿ ಎಕ್ಸ್ಟ್ರಾ ಪೀಸನ್ನು ನಾನು ಮಡಚಿ ಹೊಲ್ದಿದ್ದೀನಿ. ನೀವು ಬೇಕಿದ್ರೆ ನಿಮ್ಮ ಹತ್ರ ಪೈಪ್ ಇದೆ ಅಂತಂದರೆ, ಉದ್ದವಾಗಿರೋ ಪೈಪ್ ಇದ್ದರೆ ಆ ಕಡೆ ಈ ಕಡೆ ಒಳಗಡೆ ಪೈಪನ್ನು ಹಾಕಿ ಸ್ಟಿಚ್ ಮಾಡ್ಕೊಳ್ಬಹುದು, ಅದನ್ನು ಕ್ಲೀನಾಗಿ ಕುತ್ಕೊಳ್ಳುತ್ತೆ. ನೋಡಿ ಈ ಜಾಗದಲ್ಲಿ ಎಂಡಲ್ಲಿ ನೀವು ಪೈಪನ್ನು ಹಾಕಿ ಹೊಲ್ಕೊಳ್ಬೋದು, ಇಲ್ಲಾಂದರೆ ಗಮ್ಮನ್ನು ಹಾಕಿ ಆದರೂ ಸ್ಟಿಚ್ ಮಾಡ್ಬೋದು. ಮಧ್ಯದಲ್ಲಿ ಒಂದು ಹೊಲಿಗೆನ ಹಾಕಿದ್ದೀನಿ ನೋಡಿ, ಆ ಕಡೆ ಒಂದು ಹೊಲಿಗೆ, ಈ ಕಡೆ ಒಂದು ಹೊಲಿಗೆ, ಮಧ್ಯದಲ್ಲಿ ಒಂದು ಹೊಲಿಗೆ ಮತ್ತು ಎಕ್ಸ್ಟ್ರಾ ಪೀಸನ್ನು ಫೋಲ್ಡ್ ಮಾಡಿ ಹೊಲ್ದಿರೋಂಥದ್ದು. ಗಮ್ಮಿದ್ರೆ ಗಮ್ಮನ್ನು ಹಾಕಿ ಅಂಟಿಸ್ಬಿಟ್ರು ಕೂಡ ಆಗುತ್ತೆ. ನೋಡಿ ಇವಾಗ ಇದು ರೆಡಿಯಾಗಿದೆ. ಇವಾಗ ನಾನು ಇನ್ನೊಂದು ಚೀಲವನ್ನು ತೊಗೊಂಡಿದ್ದೀನಿ. ಚೀಲನ ತೊಗೊಂಡು ನೋಡಿ ಈ ಸೈಡ್ನಲ್ಲಿ ನಾನು ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಚೀಲದ ಸೈಡ್ನಲ್ಲಿ ಕಟ್ ಮಾಡಿಕೊಂಡು ನಂತರ ಚೀಲದ ಕೆಳಭಾಗದಲ್ಲಿ ಕೂಡ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನೋಡಿ ಇಷ್ಟು ಅಗಲ ಬಂದಿದೆ. ಇವಾಗ ಮೇಲಿರೋಂಥ ಈ ಒಂದು ಏನು ಇದೆ ಅಲ್ವಾ, ಇಲ್ಲಿ ಕೂಡ ದಾರದ ಥರ ಇದೆಲ್ಲ, ಇದನ್ನೆಲ್ಲ ಎಕ್ಸ್ಟ್ರಾ ಇರೋದನ್ನು ಮಾತ್ರ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ಸಿದ್ಧವಾಗಿದೆ, ನೋಡ್ತಾ ಇರ್ಬೋದು. ಇದನ್ನು ನಾವು ಹೀಗೆ ಬಳಸಿದ್ರೆ ಚೆನ್ನಾಗಿ ಕೂಡ ಕಾಣೋದಿಲ್ಲ. ನೋಡಿ ನಾನು ನಿಮಗೆ ಹಾಕಿ ತೋರಿಸ್ತೀನಿ. ಈ ಕೆಳಗಡೆ ಪೀಸು ಸಿದ್ಧ ಆಗಿದೆ. ಈ ಥರ ಮಡಚಿಟ್ಟು ಮಡಚಿಟ್ಟು ಹೊಲ್ದಿದ್ದೀನಿ. ಇವಾಗ ಅದ್ರ ಮೇಲೆ ಹಾಕೋದಕ್ಕೆ ನೋಡಿ ಈ ಪೀಸನ್ನು ಹಾಕಿದರೆ ಚೆನ್ನಾಗಿರುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ನಾನು ಅದ್ರ ಮೇಲೆ ಬಟ್ಟೆನ ಇಟ್ಬಿಟ್ಟು ನೋಡಿ ಸುತ್ತಲೂ ಕೂಡ ಸ್ಟಿಚ್ ಮಾಡಿದ್ದೀನಿ. ಈ ಬಟ್ಟೆನ ಇಟ್ಟು ಸುತ್ತಲೂ ಕೂಡ ಹೊಲಿಗೆಯನ್ನು ಹಾಕಿದ್ದಾಯಿತು. ಇವಾಗ ನೋಡಿ ಈ ಥರ ಕಾಣ್ತಾ ಇದೆ. ಮೇಲೆ ಒಂದು ಕಟ್ ಮಾಡಿದ್ನಲ್ಲ ಆವಾಗಲೇ ಹಿಡಿಯನ್ನು, ಅದನ್ನು ಇದ್ರ ಮೇಲೆ ಆ ದಾರದ ಥರ ಇದೆಯಲ್ಲ ಇದ್ರ ಮೇಲೆ ಇಟ್ಟು ನಾನು ಹೊಲಿಗೆನ ಹಾಕಿದ್ದೀನಿ. ಆ ಬಟ್ಟೆಗೂ ಕೂಡ ನಾನು ನೋಡಿ ಈ ಥರ ಚೀಲದ್ದೇ ಕಟ್ ಮಾಡಿದ್ನಲ್ಲ ಆ ಪೀಸನ್ನು ಹಾಕಿದ್ದೀನಿ. ಇದನ್ನು ಹಾಕೋದ್ರಿಂದ ಒಂದು ಕಡೆ ನೇತಾಕೋದಕ್ಕೆ ಉಪಯೋಗಕ್ಕೆ ಬರುತ್ತೆ. ನೋಡಿ ಈ ಥರ ನೇತಾಕ್ಬೋದು, ಆದರೆ ಮೇಲೆ ನೀವು ಪೈಪನ್ನು ಕೊಟ್ಟು ಹೊಲಿದ್ರೆ ಇನ್ನೂ ಬಿಗಿಯಾಗಿರುತ್ತೆ. ಇಲ್ಲಾಂದರೆ ಮೂರು ಕಡೆ ಮೊಳೆ ನೋಡ್ದು, ಆ ಕಡೆ ಎಂಡು ಮತ್ತು ಈ ಕಡೆ ಎಂಡು ಮಧ್ಯದಲ್ಲೊಂದು ಮೂರು ಮೊಳೆನ ಹೊಡೆದು ನೇತಾಕಿದ್ರು ಕೂಡ ಹಾಗೆ ಸ್ಟಿಫಾಗಿ ಕ್ಲೀನಾಗಿ ಕೂತಿರುತ್ತೆ. ಇವಾಗ ಇದು ರೆಡಿಯಾಗಿದೆ. ಇದರೊಳಗೆ ನಾನು ಒಂದೊಂದೇ ಜೊತೆ ಸ್ಲಿಪ್ಪರನ್ನು, ಶೂಗಳನ್ನು, ಮತ್ತು ಮಕ್ಕಳದಾಗಲಿ ಅಥವಾ ದೊಡ್ಡವ್ರದ್ದಾಗಲಿ ಲೇಡೀಸ್ದಾಗಲಿ ಸ್ಲಿಪ್ಪರು ಮತ್ತು ಶೂಗಳನ್ನು ಇಟ್ಕೊಳ್ಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಕಡೆ ನೇತಾಕ್ಬೋದು, ಜಾಸ್ತಿ ಜಾಗ ಕೂಡ ಬೇಕಾಗೋದಿಲ್ಲ. ಮತ್ತು ಮಳೆ ಬಂದರೆ ನೆನೆಯುತ್ತೆ ಅಂತ ಕೂಡ ಇಲ್ಲ, ಯಾಕಂದರೆ ಇದ್ರ ಮೇಲೆ ನಾವು ಚೀಲನ ಹಾಕಿರ್ತೀವಿ ಅಲ್ವಾ, ಹಾಗಾಗಿ ಒಂಚೂರು ಕೂಡ ನೆನೆಯೋದಿಲ್ಲ. ನೋಡಿ ಈ ರೀತಿ ನೇತಾಕ್ಬೋದು. ಒಂದು ಕಡೆ ಮೂರು ಕಡೆ ಮೊಳೆ ಹೊಡೆದು ನೇತಾಕಿದ್ರೆ ಹಾಗೆ ಸ್ಟಿಫಾಗಿ ಕ್ಲೀನಾಗಿ ಕೂತಿರುತ್ತೆ. ಇವಾಗ ಸ್ಲಿಪ್ಪರು ಶೂನೆಲ್ಲ ಆರ್ಗನೈಸ್ ಮಾಡಿದ್ದಾಗಿದೆ, ಜೋಡಿಸಿದ್ದಾಗಿದೆ. ಎಷ್ಟು ಚೆನ್ನಾಗಿ ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ ಕೂಡ ನೀವಿಲ್ಲಿ ನೋಡಬಹುದು. ಇದ್ರ ಮೇಲೆ ಈಗಾಗಲೇ ರೆಡಿ ಮಾಡ್ಕೊಂಡಿರೋಂಥ ಈ ಮತ್ತೊಂದು ಪೀಸನ್ನು ಹಾಕಿ ನೋಡಿ ಈ ಥರ ಹಾಕಿಬಿಟ್ರೆ ಆಯಿತು. ನಮಗೆ ಬೇಕಾದಾಗ ಈ ಒಂದು ಮೇಲಿನ ಒಂದು ನೋಡಿ ಚೀಲ ಇದೆ ಒಳಗಡೆ, ಇದನ್ನು ಕ್ಲೀನಾಗಿ ಈಸಿಯಾಗಿ ತೆಗೆದ್ಬಿಟ್ಟು ನಂತರ ನಮ್ಗೆ ಬೇಕಾದಂತಹ ಸ್ಲಿಪ್ಪರನ್ನು ಎತ್ಕೊಂಡು ಬಳಸಬಹುದು. ಹಾಗೆ ಆ ಮೇಲಿನ ಬಟ್ಟೆನ ಹಾಗೆ ಬಿಟ್ಟರೆ ಆಗುತ್ತೆ, ಕ್ಲೀನಾಗಿ ಕೂಡ ಕಾಣಿಸುತ್ತೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರೋಂಥ ಟಿಪ್ಸ್ಗಳಲ್ಲಿ ನಿಮಗೆ ಯಾವ ಟಿಪ್ ತುಂಬ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಬರ್ತೀನಿ. ಧನ್ಯವಾದಗಳು.